ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ನಮ್ಮ RCB ತಂಡವು ಸನ್ರೈಸರ್ಸ್ ಹೈದರಾಬಾದನ್ನು ಹೋಮ್ ಗ್ರೌಂಡಾದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎದುರಿಸಲಿದೆ. ಈಗಾಗಲೇ ಈ ಸೀಸನ್ ಉದ್ದಕ್ಕೂ ಫಾರ್ಮ್ ಕಳೆದುಕೊಂಡು ಸಂಕಷ್ಟದಲ್ಲಿರುವ RCB ತಂಡವು ಇಂದಾದರೂ ಗೆಲುವಿನ ಹಾದಿಗೆ ಮರಳಬೇಕಿದೆ. ತಂಡದಲ್ಲಿ ಬದಲಾವಣೆ ಮಾಡ್ತಾರಾ ಅಥವಾ ಹಾಗೇನೇ ಆಡ್ತಾರಾ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಹಾಗೆಯೇ ಈ ಮ್ಯಾಚ್ ಗೆಲ್ಲೋದಕ್ಕೆ ಬೌಲರ್ಸ್ಗಳ ಪಾತ್ರ ತುಂಬಾ ಇರುತ್ತೆ, ಯಾಕಂದರೆ ಮ್ಯಾಚ್ ಇರೋದು ಚಿನ್ನಸ್ವಾಮಿಲಿ. ನೋಡೋಣ ಏನು ಮಾಡ್ತಾರೆ ಅಂತ. ಈ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂ ಮಾಡೋಣ ಈ ವಿಡಿಯೋದಲ್ಲಿ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ಬಲಿಷ್ಠವಾದ ಸನ್ರೈಸರ್ಸ್ ಹೈದರಾಬಾದನ್ನು RCB ಅವರು ಬೆಂಗಳೂರಿನಲ್ಲಿ ಎದುರಿಸಲಿದ್ದಾರೆ. SRH ಅಂತೂ ಬ್ಯಾಟಿಂಗ್ಗೆ ಫೇಮಸ್ ಆಗಿದೆ ಈ ಸೀಸನ್ನಲ್ಲಿ. ನಮ್ಮದು ಅಷ್ಟೊಂದು ಚೆನ್ನಾಗಿ ಬೌಲಿಂಗ್ ಇಲ್ಲ, ಹಾಗಾಗಿ ಇವತ್ತಿನ ಬ್ಯಾಟಲ್ ನೋಡೋಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನಿಸುತ್ತೆ. ಹೇಗೆ ನಮ್ಮ ಬೌಲರ್ SRH ಬ್ಯಾಟ್ಸ್ಮನ್ನ ಎದುರಿಸ್ತಾರೆ ಅಂತ ನೋಡೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಅದು ಕೂಡ ಬೆಂಗಳೂರಿನಂಥ ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ನಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಪಂದ್ಯದ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ Virat Kohli, Faf du Plessis, Rajat Patidar, Maxwell ಅವರು ಮೋಸ್ಟ್ಲಿ ಇವತ್ತು ಆಡಲ್ಲ, ಇಂಜುರಿ ಆಗಿರೋದ್ರಿಂದ. ಅವರ ಬದಲಿಗೆ ಗ್ರೀನೇ ಮತ್ತೆ ಬರ್ಬೋದು ಬಂದರೆ, ಇಲ್ಲಾಂದರೆ ಬೌಲಿಂಗಲ್ಲಿ ಸ್ಟ್ರಾಂಗ್ ಮಾಡೋದಕ್ಕೆ ಲೋಕಿ ಫರ್ಗ್ಯೂಸನ್ ಬರ್ಬೋದು. ಸೊ ಹಾಗಾಗಿ ಇದೊಂದು ಚೇಂಜ್ ಮಾಡ್ಬೋದು. ಮತ್ತೆಲ್ಲ ಹೋದ ಮ್ಯಾಚ್ ಥರನೇ ಇರ್ಬೋದು ಅಂತ ಅನಿಸುತ್ತೆ. Will Jacks, Lomror, Dinesh Karthik, Akash Deep, Vyshak Vijay Kumar, Topley ಮತ್ತು ಸಿರಾಜ್. ಆಕಾಶ್ ದೀಪ್ ಅವರ ಬದಲು ಯಶ್ ದಯಾಳ್ ಅವರನ್ನ ಮತ್ತೆ ಕರ್ಕೊಂಡು ಬಂದರೂ ಬರ್ಬೋದು. ಇದೊಂದು ಚೇಂಜ್ ಆದರೂ ಆಗ್ಬೋದು. ಒಟ್ಟಿನಲ್ಲಿ ಎರಡು ಚೇಂಜ್ ಮಾಡಿ ಇವತ್ತು ಆಡ್ಬೋದು ಅಂತ ನಮಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಾಯಿಂಟ್ಸ್ ಟೇಬಲ್ನಂತೂ ನಾವು ಬಾಟಮ್ ಆಫ್ the ಟೇಬಲ್ಗೆ ಹೋಗ್ಬಿಟ್ಟಿದ್ದೀವಿ. 6ರಲ್ಲಿ ಕೇವಲ ಒಂದು ಮ್ಯಾಚ್ ಗೆದ್ದು -1.1 ರನ್ ರೇಟ್ನೊಂದಿಗೆ. ಇನ್ನು ಪ್ಲೇ ಆಫ್ಸ್ಗೆ ಹೋಗಲು 8ರಲ್ಲಿ 7 ಪಂದ್ಯ ಗೆಲ್ಲಬೇಕಾಗುತ್ತೆ. ತುಂಬಾ ಬಿಗ್ ಟಾಸ್ಕ್ ಇದೆ ನಮ್ಮ ಮುಂದೆ. ಹಾಗಾಗಿ ಇವತ್ತಿನ ಪಂದ್ಯ ಇಂಪಾರ್ಟೆಂಟ್. ಇವತ್ತಿನ ಪಂದ್ಯ ಗೆಲ್ಲಲೇಬೇಕಾಗತ್ತೆ. ಒಂದು ಕಾನ್ಫಿಡೆನ್ಸ್ ಬರೋದಕ್ಕೆ ತಂಡಕ್ಕೆ ನಾವು ಇನ್ನು ಮುಂದೆ ಹೋಗ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಇವತ್ತು ಏನಾದರೂ ಗೆದ್ದಲ್ಲಿ. ಇನ್ನು ಸನ್ರೈಸರ್ಸ್ ಹೇಳಬೇಕು ಅಂದರೆ 4ನೇ ಸ್ಥಾನದಲ್ಲಿದ್ದು 5ರಲ್ಲಿ ಭರ್ಜರಿ 3 ಪಂದ್ಯವನ್ನು ಗೆದ್ದು ಕಂಫರ್ಟೇಬಲ್ ಆಗಿ 4th ಪೊಸಿಷನ್ನಲ್ಲಿ ಕೂತಿದ್ದಾರೆ. ಅವರನ್ನು ಸೋಲಿಸಬೇಕಾಗಿದೆ ಇವತ್ತು. ನೋಡೋಣ ಏನು ಮಾಡ್ತಾರೆ ಅಂತ. ಇನ್ನು ಈವರೆಗಿನ ಹೆಡ್ ಟು ಹೆಡ್ಡನ್ನು ಗಮನಿಸೋದಾದರೆ ಬೆಂಗಳೂರು ಮತ್ತು ಹೈದರಾಬಾದ್ ತಂಡ 23 ಬಾರಿ ಮುಖಾಮುಖಿಯಾಗಿದ್ದು ಸನ್ರೈಸರ್ಸ್ ಸ್ಲೈಟ್ಲಿ ಮೇಲುಗೈಯನ್ನು ಸಾಧಿಸಿದೆ. 12 ಬಾರಿ ಗೆದ್ದಿದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 10 ಬಾರಿ ಗೆದ್ದಿದೆ. ಒಂದು ಮ್ಯಾಚ್ ನೋ ರಿಸಲ್ಟ್ ಆಗಿದೆ. ಹಾಗಾಗಿ ಜಟಾಪಟಿ ಸಖತ್ತಾಗಿದೆ ಈ ಎರಡು ತಂಡದ ನಡುವೆ. ಈ ಸೀಸನ್ನಲ್ಲಿ 2 ಮ್ಯಾಚ್ ಹೈದರಾಬಾದ್ ವಿರುದ್ಧ ಆಡೋದ್ರಿಂದ ಹೆಡ್ ಟು ಹೆಡ್ಡನ್ನು ಈಕ್ವಲ್ ಮಾಡಿಕೊಂಡ್ರೆ ಉತ್ತಮ ಅಂತ ಅನಿಸುತ್ತೆ. ಹೆಡ್ ಟು ಹೆಡ್ಡನ್ನು ಈಕ್ವಲ್ ಮಾಡಲು ಒಳ್ಳೆ ಚಾನ್ಸ್ ಇದೆ ಈ ಸೀಸನ್ನಲ್ಲಿ.
ಇವತ್ತು SRH ವಿರುದ್ಧ ಮತ್ತೊಂದು ಮ್ಯಾಚ್, ಇವತ್ತು SRH ವಿರುದ್ಧ ಒಂದು ಮ್ಯಾಚ್ ಆಡಿದರೆ ನೆಕ್ಸ್ಟ್ ಅಲ್ಲ, ಅದಕ್ಕೂ ನೆಕ್ಸ್ಟ್ ಮ್ಯಾಚ್ ಮತ್ತೆ SRH ವಿರುದ್ಧನೇ ಇದೆ ಹೈದರಾಬಾದ್ನಲ್ಲಿ. ಹಾಗಾಗಿ ನೆಕ್ಸ್ಟ್ 3ಯಲ್ಲಿ 2 ಹೈದರಾಬಾದ್ ವಿರುದ್ಧನೇ ಇದೆ ನಮ್ಮ ಮ್ಯಾಚ್. ಹಾಗಾಗಿ ಹೈದರಾಬಾದನ್ನು ಸೋಲಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ಲೇ ಆಫ್ಸ್ಗೆ ಒಂಥರ ಬೂಸ್ಟ್ ನೀಡಲು ಅದು ನೋಡುತ್ತೆ. ಹಾಗಾಗಿ ಇವತ್ತಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್. ನೋಡೋಣ RCB ಏನು ಮಾಡ್ತಾರೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.